ಹೆಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಒಂದು ಮುಖ್ಯವಾದ ರೀಸನ್. ಹಾಗಾಗಿ ಏನಕ್ಕೆ ಅದನ್ನು ಎಲ್ರಿಗೂ ತೋರಿಸ್ಬಾರ್ದು, ಏನಕ್ಕೆ ಹೋಗ್ತಾ ಇದ್ದೀವಿ, ಆ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿ. ಆ ದೇವಸ್ಥಾನದ ಹೆಸರೇನಪ್ಪ ಅಂದರೆ ಭೂವರಾಹ ಸ್ವಾಮಿ ಅಂತ. ಅದು ಬಂದು KR ಪೇಟೆ ತಾಲೂಕಿನ ಮಂಡ್ಯ ಡಿಸ್ಟಿಕಲ್ಲಿ ಬರುತ್ತೆ. ಮಂಡ್ಯ ಡಿಸ್ಟಿಕಲ್ಲಿ ವರಹನಾಥ ಅಂತ ಒಂದು ಹಳ್ಳಿ, ಅಲ್ಲಿ ಬರುತ್ತೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನ. ನಾವು ಅಲ್ಲೇ ಕಾರ್ನ ಪಾರ್ಕ್ ಮಾಡಿ ದೇವಸ್ಥಾನದ ಕಡೆ ಹೊರಟ್ವಿ. ಆ್ಯಕ್ಚುಲಿ ಕಾರ್ ಪಾರ್ಕಿಂಗ್ ಫೀಸ್ ಎಲ್ಲ ಏನೂ ಇಲ್ಲ ಸದ್ಯಕ್ಕೆ, ಬಟ್ ಡೆವಲಪ್ಮೆಂಟ್ ಎಲ್ಲ ತುಂಬಾ ಆಗ್ತಿದೆ. ಮುಂದೆ ಫ್ಯೂಚರಲ್ಲಿ ಮೇ ಬಿ ಪಾರ್ಕಿಂಗ್ ಫೀಸ್ ಕಟ್ಟಿಸ್ಕೋಬಹುದು. ಹಾಗೆ ಹೋಗ್ತಿರ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ತುಂಬಾ ಅಂಗಡಿಗಳಿದ್ದಾವೆ. ನಾವು ಪೂಜೆ ಸಾಮಾನನ್ನ ತಗೊಂಡು ಹೋದ್ವಿ. ಅಲ್ಲೇ ಕೂಡ ಕೊಂಡ್ಕೋಬೋದು, ಇಲ್ಲ ಮನೆಯಿಂದ ಕೂಡ ತಗೊಂಡು ಹೋಗ್ಬೋದು. ಹಾಗೆ ಅಲ್ಲೇ ಅಕ್ಕಪಕ್ಕದಲ್ಲಿರುವಂತಹ ಅಂಗಡಿಗಳೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾನು, ನನ್ನ ಹಸ್ಬೆಂಡ್, ಮೈದ್ನ, ಅತ್ತೆ, ಮಾವ 5 ಜನ ಕೂಡ ಹೋಗಿದ್ವಿ. ಹಾಗೆ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಭೂವರಾಹಸ್ವಾಮಿ ಫೋಟೋ ಕಾಣಿಸ್ತು, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದೆ ನೋಡಿ ಭೂವರಾಹಸ್ವಾಮಿ ಫೋಟೋ. ಜಾಗ ಸ್ವಲ್ಪ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹೋಗಬೇಕಾಗುತ್ತೆ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು ನಾವು ಹೋದಾಗ. ಆಗಲೇ ನಾನು ಹೇಳ್ದಾಗೆ ಈ ದೇವಸ್ಥಾನಕ್ಕೆ ಅದರದ್ದೇ ಆದಂತಹ ವಿಶೇಷತೆ ಇದೆ. ಈ ದೇವಸ್ಥಾನಕ್ಕೆ ಹೆಚ್ಚಾಗಿ ಬರುವಂತಹ ಜನರು ಒಂದು site, I mean land purchase ಮಾಡೋರಾಗಿರ್ತಾರೆ ಅಥವಾ ಮನೆ ಕಟ್ಟುವಂಥವ್ರಾಗಿರ್ತಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಮನೆ ಕಟ್ಟೋದಕ್ಕಿಂತ ಮುಂಚೆ ಹೋಗಿ ಹರಕೆ ಮಾಡಿಕೊಂಡು ಬಂದಿದ್ವಿ. ಅದನ್ನ ತೀರಿಸೋದಕ್ಕೆ ಅಂತಲೇ ಇವಾಗ ಹೋಗಿದ್ದಿದ್ದು. ಇಲ್ಲಿಯ ಪೂಜೆನೇ ವಿಶೇಷ. ಅದು ಹೇಗೆ ಅಂದರೆ, ಮೊದಲಿಗೆ ಮನೆ ಕಟ್ಟೋದಕ್ಕಿಂತ ಮುಂಚೆ ಬಂದು ಪೂಜೆ ಮಾಡಿಸೋವಾಗ 2 ಇಟ್ಟಿಗೆ ತಗೊಂಡು ಬರಬೇಕಾಗುತ್ತೆ. ಅದನ್ನ ನೀವೇ ಮನೆಯಿಂದ ಕೂಡ ತರ್ಬೋದು ಅಥವಾ ಅಲ್ಲೇ ಸಿಗುತ್ತೆ, ಅಲ್ಲೇ ಕೂಡ ತಗೋಬೋದು. ಹಾಗೆ ಆ ಇಟ್ಟಿಗೆ ಜೊತೆ ಅಲ್ಲಿ ಮರಳು ಅಥವಾ ಮಣ್ಣು ಯಾವುದಾದ್ರೂ ಒಂದನ್ನು ಕವರಲ್ಲಿ ಹಾಕ್ಕೊಂಡು ಪೂಜೆ ಮಾಡಬೇಕಿದ್ರೆ ಕೊಡಬೇಕಾಗತ್ತೆ. ಅಲ್ಲಿ ಒಬ್ಬೊಬ್ರದ್ದೇ ಪೂಜೆ ಮಾಡಲ್ಲ, ಒಟ್ಟಿಗೆ ಒಂದು 10-15 ಜನದ್ದು ಇಟ್ಟಿಗೆ ಮತ್ತು ಮರಳನ್ನ ಇಟ್ಟು ಪೂಜೆ ಮಾಡಿ ಕೊಡ್ತಾರೆ. ಹಾಗೆ ಅದು ಮಹತ್ವ ಏನು ಅಂತಲೂ ತಿಳಿಸಿ, ಆ ಇಟ್ಟಿಗೆ ಮತ್ತು ಮಣ್ಣನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾರೆ.
ನಮಗೆ ಪೂಜೆ ಆದ ತಕ್ಷಣ ಅದನ್ನ 11 ಸುತ್ತು ದೇವಸ್ಥಾನದ ಸುತ್ತ ಸುತ್ತಕ್ಕೆ ಹೇಳಿದ್ರು, ಆ ಎರಡು ಇಟ್ಟಿಗೆನ ಹಿಡ್ಕೊಂಡು. ಅದಾದಮೇಲೆ ಆ ಎರಡು ಇಟ್ಟಿಗೆಲಿ ಒಂದು ಇಟ್ಟಿಗೆನ ದೇವಸ್ಥಾನದ ಮುಂಭಾಗದಲ್ಲಿ ಇಟ್ಟು, ಇನ್ನೊಂದು ಇಟ್ಟಿಗೆನ ಮತ್ತು ಮಣ್ಣಿರುತ್ತಲ್ಲ ಅದನ್ನು ಮನೆಗೆ ತಂದು ಮನೆ ಕಟ್ಟುವಾಗ ಮೊದಲಿಗೆ ಈಶಾನ್ಯ ದಿಕ್ಕಿನಲ್ಲಿ ಆ ಇಟ್ಟಿಗೆನ ಇಟ್ಟು ಪೂಜೆ ಮಾಡಿ ನಂತರ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದರು. ನಾವು ಅದೇ ರೀತಿ ಮಾಡಿದ್ವಿ. ಮತ್ತು ಮರಳು ಕೂಡ ತಂದಿರ್ತೀವಲ್ಲ, ಅದನ್ನ ಡೈಲಿ ಪೂಜೆ ಮಾಡಬೇಕಾಗುತ್ತೆ ದೇವ್ರ ಮನೆಯಲ್ಲಿಟ್ಟು. ಅದಾದಮೇಲೆ ಹರಕೆ ಮತ್ತೊಮ್ಮೆ ಹೋಗಿ ಹರಕೆ ತೀರಿಸಿ ಬರೋ ತನಕ ಆ ಮರಳನ್ನ ಪೂಜಾ ರೂಮಲ್ಲೇ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನಂತರ ಅದನ್ನ ನಿಮ್ಮ ಮನೆ ಮುಂದೆ ತುಳಸಿ ಕಟ್ಟೆ ಇರುತ್ತಲ್ಲ, ಅದಕ್ಕೆ ಹಾಕಬೇಕಾಗುತ್ತೆ. ತುಂಬ ಅಂದರೆ ತುಂಬ ಜನ ಬಂದಿದ್ದರು ಅಲ್ಲಿ. ಎಷ್ಟು ಅಂತ ಅಂದರೆ ಹೇಳೋಕ್ಕಾಗಲ್ಲ. ಮೈಸೂರಿಂದ ತುಂಬ ಜನ ಬರ್ತಾರೆ. ಯಾಕಂದರೆ ಅಲ್ಲಿ ಮೈಸೂರು ಹತ್ತಿರ ಕೂಡ ಯಾರೇ ಕೂಡ ಮನೆ ಕಟ್ಟೋಕ್ಕೆ ಮುಂಚೆ ಅಲ್ಲಿಗೆ ಬಂದು ಇಟ್ಟಿಗೆ ತಂದು ಮರಳನ್ನ ಇಟ್ಟು ಪೂಜೆ ಮಾಡಿಸ್ಕೊಂಡೇ ಹೋಗ್ತಾರೆ. ಎಲ್ಲ ಜನದ ನಂಬಿಕೆ ಅಷ್ಟೇ. ಇಷ್ಟು ಇಲ್ಲಿಯ ವಿಶೇಷತೆ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಆಗಿರಲ್ಲ. ಪ್ರಮೋಷನ್ ಮಾಡುವಷ್ಟು ದೊಡ್ಡದಾಗಿ ಬೆಳೆದೂ ಇಲ್ಲ ಕೂಡ ನಾವಿನ್ನು. ಇದು ನಾವು ಪರ್ಸ್ನಲಾಗಿ ನಂಬಿ ಹೋಗಿ ಬಂದಂಥ ಒಂದು ಟೆಂಪಲ್ ಅಷ್ಟೇ. ಹಾಗೆ ನಾವು ಸಹ ದರ್ಶನ ಆದಮೇಲೆ ನಾವು ಪ್ರದಕ್ಷಿಣೆ ಹಾಕಿ ಬಂದ್ವಿ. ಸಾರಿ, ಟೆಂಪಲ್ ಒಳಗಡೆ ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ, ಅಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ. ಹಾಗಾಗಿ ಈ ದೇವಸ್ಥಾನದ್ದು ಕನ್ಸ್ಟ್ರಕ್ಷನ್ ತುಂಬ ಫಾಸ್ಟಾಗಿ ಆಗ್ತಿದೆ. ಇಲ್ಲಿ ಬಳಸಿರೋದೆಲ್ಲ ಸ್ಟೋನ್ಸೇ. ಎಷ್ಟು ಚೆನ್ನಾಗಿ ಸ್ಟೋನ್ ಕಟ್ಟಿಂಗ್ಸ್ ಆಗಿದೆ ಅಂದರೆ, ಅಲ್ಲಿ ಮಷಿನರೀಸ್ ಎಲ್ಲ ಅವೈಲೇಬಲ್ ಇದೆ. ಹಾಗಾಗಿ ಸ್ಟೋನ್ ಕಟ್ಟಿಂಗ್ಸ್ ಎಲ್ಲ ಅಲ್ಲೇ ಮಾಡ್ಕೊತಾರೆ. ನಾವು ಹೊರಟಿದ್ದು ಮನೆಯಿಂದ ಆಲ್ಮೋಸ್ಟ್ 10:30 ಆಗಿತ್ತು. ಅಲ್ಲಿ ದರ್ಶನ ಮುಗಿಸಿ ಬರೋ ಅಷ್ಟರಲ್ಲಿ 1, 1:30 ಆಗಿತ್ತು. ಹಾಗೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾರೆ. ಹಾಗೆ ಹರಕೆ ಕಟ್ಕೊಂಡಿರ್ತಾರಲ್ಲ ಮುಂಚೆ, ಮನೆ ಕಟ್ಟೋಕ್ಕಿಂತ ಮುಂಚೆ ಬಂದು, ಆವಾಗ ಏನಾದರೂ ಕೊಡ್ತೀವಿ ಅಂತ ಹರಸ್ಕೊಂಡಿರ್ತಾರೆ. ಅಂದರೆ ಅಕ್ಕಿ, ವೆಜಿಟೇಬಲ್ಸ್, ದುಡ್ಡು ಏನು ಬೇಕಾದರೂ ಆಗಿರ್ಬೋದು. ಹಾಗೆ ನಾವು ಅಕ್ಕಿ ಕೊಡ್ತೀವಿ ಅಂತ ಹರಸ್ಕೊಂಡಿದ್ವಿ. ಹಾಗೆ ಅಕ್ಕಿ ತಗೊಂಡು ಹೋಗಿ ಕೊಟ್ವಿ. ಅಲ್ಲಿಂದ ಸ್ವಲ್ಪ ಕಾರ್ ಪಾರ್ಕಿಂಗಿಂದ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ಏನಾದರೂ ವಯಸ್ಸಾಗಿರೋರು, ನಡೆಯೋಕ್ಕಾಗಲ್ಲ ಅಂತ ಇರೋರು, ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರೋರು ಏನಾದರೂ ಇದ್ದರೆ ಹಿಂದುಗಡೆ ಒಂದು ಜಾಗ ಇದೆ, ಅಲ್ಲಿಂದ ಗಾಡಿನ ಬಿಡ್ತಾರೆ. ಮತ್ತು ಹರಕೆ ಕಟ್ಕೊಂಡಿರ್ತಾರಲ್ಲ, ಏನಾದರೂ ಅಕ್ಕಿ ಮೂಟೆ ಅದು ಇದು ಇದ್ದರೆ ಅಲ್ಲಿಗೆ ಗಾಡಿನ ಒಬ್ಬರು ತಂದು ನಿಲ್ಲಿಸ್ಕೊಂಡು ತಗೊಂಡು ಹೋಗಿ ಕೊಡ್ಬೋದಾಗುತ್ತೆ. ಹಾಗೆ ನಾವು ಹೋದಾಗ ಪ್ರಸಾದನ ಕೊಡ್ತಾಯಿದ್ರು. ಏನು ಅಂತ ಅಂದರೆ ಕರ್ಡ್ ರೈಸ್ ಮತ್ತು ಪೊಂಗಲ್ ಮತ್ತು ರೈಸ್ ಬಾತ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಪ್ರಸಾದ. ಪ್ರಸಾದ ತಿಂದ್ಕೊಂಡು ಮತ್ತೆ ನಾವು ವಾಪಸ್ ಬರೋಷ್ಟರಲ್ಲಿ ಅದೇ ಹೇಳಿದ್ನಲ್ಲ, 1:30 ಏನೋ ಆಗಿತ್ತು. ಅಲ್ಲಿಂದ ಬರಬೇಕಿದ್ರೆ ಗೋಶಾಲೆ ಕೂಡ ಹೋಗಿದ್ವಿ. ಗೋಶಾಲೆ ಅಂದರೆ ಜಸ್ಟ್ ವಿಸಿಟ್ ಮಾಡಿ ಬಂದ್ವಿ ಅಷ್ಟೆ. ಅಲ್ಲಿಂದ ಹೊರಟು ನಮ್ಮೂರಿಗೆ ಹೋಗಿ ಅಲ್ಲಿ ಪಾಪುನ ಬಿಟ್ಟು ಹೋಗಿದ್ಲು ಅಕ್ಕ. ಸೊ ಪಾಪುನ ಮಾತಾಡಿಸ್ಕೊಂಡು, ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು ವಾಪಸ್ ಊರಿಗೆ ಬರೋ ಅಷ್ಟರಲ್ಲಿ 3:30 ಆಗಿತ್ತು. ಇಷ್ಟು ಈ ದಿನದ ಒಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.